ಸಂತೋಷವಾಗಿರಬೇಕಂದ್ರೆ ಈ ಎರಡು ವಿಷಯಗಳನ್ನು ಮರೆತು ಬಿಡಿ. ಒಂದು, ಕೆಟ್ಟದಾಗಿ ಬೇರೆಯವರು ನಿಮ್ಮೊಂದಿಗೆ ನಡೆದುಕೊಂಡಿದ್ದರೆ, ಹಾಗೆಯೇ ನೀವು ಬೇರೆಯವರೊಂದಿಗೆ ಒಳ್ಳೆಯದಾಗಿ ನಡೆದುಕೊಂಡಿದ್ದರೆ. ಗುಲಾಬಿ ಹೂವು ಆಗೋದಕ್ಕೆ ಸಾಧ್ಯವಾಗದಿದ್ದರೂ ಮುಳ್ಳಂತೂ ಆಗಬೇಡಿ. ಯಾಕಂದರೆ ಯಾವ ವ್ಯಕ್ತಿ ಮುಳ್ಳಾಗೋದಿಲ್ವೋ ಆತ ಒಂದಲ್ಲ ಒಂದು ದಿನ ಗುಲಾಬಿ ಹೂವಾಗಿ ಅರಳಿಯೇ ಅರಳುತ್ತಾನೆ. ಪ್ರಯಾಣದ ಸುಖ ಅನುಭವಿಸಬೇಕಂದ್ರೆ ಹೊತ್ತುಕೊಂಡಿರೋ ಸಾಮಾನುಗಳು ಕಡಿಮೆ ಇರಬೇಕು. ಜೀವನದಲ್ಲಿನ ಸುಖ ಪಡೆಯಬೇಕಂದ್ರೆ ನಿರೀಕ್ಷೆಗಳನ್ನು ಕಡಿಮೆಯಾಗಿಟ್ಟುಕೊಳ್ಳಿ. ಹೊರೆಯಾಗದೇ ಇರೋ ರೀತಿಯಲ್ಲಿಯೇ ಸಂಬಂಧಗಳನ್ನು ಇಟ್ಟುಕೊಳ್ಳಿ. ನಗುತ್ತಾ ಇರಿ. ಈ ಮೂರು ವಿಷಯಗಳಿಗೆ ಹೆಚ್ಚಿನ ಗಮನ ಕೊಡಿ: ನಂಬಿಕೆ, ಭರವಸೆ ಹಾಗೂ ಸಂಬಂಧ. ಯಾಕಂದರೆ ಇದರಲ್ಲಿ ಯಾವುದೇ ವಿಷಯ ಒಡೆದು ಹೋದರೂ ಪುನಃ ಸಿಗೋದಿಲ್ಲ. ಯಾವತ್ತಾದರೂ ಅಳಬೇಕು ಅಂತ ಅನಿಸಿದರೆ ಒಂಟಿಯಾಗಿ ಅತ್ತು ಬಿಡಿ. ಈ ಪ್ರಪಂಚ ತಮಾಷೆ ನೋಡೋದಕ್ಕೆ ಕಾಯ್ತಾ ಇರುತ್ತೆ. ನೀವು ಮಾಡಿದ ನಿಮ್ಮ ಕರ್ಮವಲ್ಲದೆ ಯಾವುದರ ಮೇಲೂ ನಂಬಿಕೆ ಇಡಬೇಡಿ. ಇನ್ನೊಬ್ಬರ ಎದುರು ಎಷ್ಟು ಬೇಕೋ ಅಷ್ಟೇ ತಗ್ಗಿ ಬಗ್ಗಿ ನಡೆದುಕೊಳ್ಳಿ. ಇಲ್ಲ ಅಂದರೆ ನೀವು ಏಳುವಾಗಲೇ ಬೇರೆಯವರ ಆಶ್ರಯ ಬೇಕಾಗಬಹುದು. ಯಾರನ್ನು ನೀವು ಬಯಸುತ್ತೀರೋ ಅವರೊಂದಿಗೆ ಖಂಡಿತ ಕ್ಷಮೆ ಕೇಳಿ. ಯಾರು ನಿಮ್ಮನ್ನು ಬಯಸುತ್ತಾರೋ ಅವರನ್ನು ಎಂದಿಗೂ ಬಿಡಬೇಡಿ. ಯಾರು ನಿಮ್ಮ ಮೇಲೆ ಭರವಸೆ ಇಟ್ಟಿರುತ್ತಾರೋ ಅವರಿಗೆ ನಂಬಿಕೆ ದ್ರೋಹ ಮಾಡಬೇಡಿ. ಯಾವತ್ತೂ ಒಡೆದು ಹೋಗುವಷ್ಟು ಕಠೋರನಾಗಬೇಡ. ಹಿಂಡಿ ಹಿಪ್ಪೆ ಆಗೋ ಥರ ಮೃದುನೂ ಆಗಬೇಡ. ಸ್ನೇಹಿತರೊಂದಿಗಿನ ಸಂಬಂಧ ಯಾವಾಗಲೂ ಉಪ್ಪಿನ ಹಾಗಿರಲಿ, ಕಣ್ಣಿಗೆ ಕಾಣೋದಿಲ್ಲ, ಆದರೆ ಇಲ್ಲ ಅಂದರೆ ಒಂಟಿತನ ಕಾಡುತ್ತೆ. ಒಂದು ಈ ವಿಷಯಗಳಿಂದ ಯಾವಾಗಲೂ ಜಾಗ್ರತೆಯಿಂದಿರಿ. ನಿಮ್ಮ ರಹಸ್ಯಗಳನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳುವಾಗ ಸುಳ್ಳು ಮಾತುಗಳನ್ನು ಕೇಳಿ ಖುಷಿಯಾಗೋದ್ರಿಂದ, ಮನೆಯಲ್ಲಿನ ಸಮಸ್ಯೆಗಳನ್ನು ಹೊರಗಡೆ ಚರ್ಚೆ ಮಾಡೋದ್ರಿಂದ, ಯಾವಾಗಲೂ ಸತ್ಯವನ್ನೇ ಮಾತನಾಡಿದರೆ ಆಣೆ ಪ್ರಮಾಣಗಳ ಅವಶ್ಯಕತೆ ಇರೋದಿಲ್ಲ. ಯಾರು ತಾವಾಗಿಯೇ ಬದಲಾಗೋದಕ್ಕೆ ಇಷ್ಟಪಡೋದಿಲ್ವೋ ಅವರನ್ನು ಬದಲಾಯಿಸುವ ಪ್ರಯತ್ನ ಪಡೋದ್ರಲ್ಲಿ ಅರ್ಥವಿಲ್ಲ. ನಿಮಗಿಂತ ಸುಖಿಯಾಗಿರೋ ವ್ಯಕ್ತಿ ಇಡೀ ಜಗತ್ತಿನಲ್ಲಿಯೇ ಇಲ್ಲ.